ಸರ್ಕಾರದ ಪರ ವಕೀಲ ಸಿದ್ದಾರ್ಥ್ ಲೂತ್ರಾ ವಾದ ಮಂಡಿಸ್ತಿದ್ದಾರೆ. ಪ್ರತಿಯೊಬ್ಬರ ಪಾತ್ರದ ಬಗ್ಗೆಯೂ ಕೂಡ ನಾವು ಪರಿಶೀಲಿಸಬೇಕು. ಸರ್ಕಾರದ ಪರ ವಕೀಲ ಸಿದ್ದಾರ್ಥ್ ಲೂತ್ರಾ ವಾದ ಮಾಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇರೋ ವಿಚಾರಣೆ ಇದು. ಯಾವ ಆರೋಪಿಯೂ ಈಗ ಜೈಲ್ನಲ್ಲಿ ಇಲ್ಲ ಅಲ್ವಾ? ಜಡ್ಜ್ ಪ್ರಶ್ನೆ ಮಾಡ್ತಾರೆ, ಕನ್ಫರ್ಮ್ ಮಾಡ್ಕೋತಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು ಎಲ್ಲರೂ ಜೈಲಿನಿಂದ ಹೊರಗಡೆ ಇದ್ದಾರೆ ಜಾಮೀನಿನ ಮೇಲೆ. ಹೈಕೋರ್ಟ್ ಕೊಟ್ಟಂತಹ ಜಾಮೀನು ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗಿರೋದು. ಸುಪ್ರೀಂ ಕೋರ್ಟಿನ ಜಡ್ಜ್ ಇದನ್ನ ಮತ್ತೆ ಪ್ರಶ್ನೆ ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ಆರೋಪಿಗಳು ಕೂಡ ಜೈಲಿನಲ್ಲಿ ಇಲ್ಲ ಅಲ್ವಾ ಅಂತ ಜಡ್ಜ್ ಇದನ್ನ ಕನ್ಫರ್ಮ್ ಮಾಡ್ಕೋತಾರೆ. ಪ್ರತಿಯೊಬ್ಬರ ಪಾತ್ರದ ಬಗ್ಗೆಯೂ ಕೂಡ ನಾವು ಪರಿಶೀಲಿಸಬೇಕು, ಜಡ್ಜ್ ಹೇಳ್ತಾರೆ. ಈ ಹತ್ಯೆ ಪ್ರಕರಣದಲ್ಲಿ ಯಾರ್ಯಾರ ಪಾತ್ರ ಏನು ಅನ್ನೋದು ಪರಿಶೀಲಿಸಬೇಕು, ಪ್ರತಿಯೊಬ್ಬರ ಇನ್ವಾಲ್ವ್ಮೆಂಟ್ ಏನಿದೆ ಪರಿಶೀಲಿಸಬೇಕು ಅಂತ ಹೇಳ್ತಾರೆ. ಸರ್ಕಾರದ ಪರ ವಕೀಲ ಸಿದ್ದಾರ್ಥ್ ಲೂತ್ರಾ ವಾದ ಮಾಡಿದ. ವಾದ ಮುಂದುವರಿತಾ ಇದೆ. ಜೂನ್ 8ರಂದು 1:14 ಬಿಳಿಯ ಕಾರು ಓಡಾಡಿದೆ. ಜೂನ್ 8ರಂದು 1:14 ಕಾರ್ನಲ್ಲಿ ಇದ್ದಂತ ಮೂವರನ್ನ ಪತ್ತೆ ಹಚ್ಚಬಹುದಾ ಜಡ್ಜ್ ಕೇಳ್ತಾರೆ. ಸತ್ವ ಅಪಾರ್ಟ್ಮೆಂಟ್ನ ಬಳಿ ಕೆಂಪು ಬಣ್ಣದ ಜೀಪ್ ಒಂದು ಓಡಾಡಿತು.
ಸತ್ವ ಅಪಾರ್ಟ್ಮೆಂಟ್ನ ಬಳಿ ಕೆಂಪು ಬಣ್ಣದ ಜೀಪ್ ಓಡಾಡಿತ್ತು ಅಂತ ಸರ್ಕಾರದ ಪರ ವಕೀಲರು ಹೇಳ್ತಾರೆ, ಮಾಹಿತಿ ಕೊಡ್ತಾರೆ ಕೋರ್ಟ್ಗೆ. ಜೂನ್ 8ಕ್ಕೆ 1:14 ಬಿಳಿ ಕಾರು ಓಡಾಡಿದೆ. ಕಾರ್ನಲ್ಲಿದ್ದ ಮೂವರು, ಆ ಮೂವರೇ ಶವ ಎಸೆದು ಆರೋಪ ಹೊತ್ಕೊಳ್ಳೋದಕ್ಕೆ ಅಂತ ಬಂದವರು. ರೆಡ್ ರ್ಯಾಂಗ್ಲರ್ ಬಿಳಿ ಬಣ್ಣದ ಸ್ಕಾರ್ಪಿಯೋದಲ್ಲಿ ಬಂದಿದ್ರು ಅಂತ ವಕೀಲರು ಹೇಳ್ತಾರೆ. ಕಾರ್ನಲ್ಲಿದ್ದ ಆ ಮೂವರನ್ನ ಪತ್ತೆ ಹಚ್ಚಬಹುದಾ ಜಡ್ಜ್ ಕೇಳ್ತಾರೆ. ಅನೇಕ ವಿಷಯಗಳನ್ನ ಪಾಯಿಂಟ್ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ದರ್ಶನ್ ಜೈಲು ಸೇರಿದ ನಂತರ ಜೈಲಿನಲ್ಲಿ ದರ್ಶನ್ನ ನಡವಳಿಕೆ, ಜಾಮೀನನ್ನ ಪಡೆಯೋದಕ್ಕೆ ಕೊಟ್ಟಂತಹ ಕಾರಣ, ವೈದ್ಯಕೀಯ ಕಾರಣಕ್ಕೆ ದರ್ಶನ್ ಜಾಮೀನು ಪಡ್ಕೊಂಡಿರೋದು. ಅದಾದ ನಂತರ ಬೆನ್ನು ನೋವಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಲೇಬೇಕು ಅಂತ ಏನ್ ಜಾಮೀನನ್ನ ತಗೊಂಡು ಹೊರಗಡೆ ಬರ್ತಾರೆ. ಶಸ್ತ್ರಚಿಕಿತ್ಸೆ ಆಯ್ತಾ? ಇಲ್ಲ. ಈಗೆಲ್ಲಿದ್ದಾರೆ? ಜಾಮೀನ್ ಪಡೆದು ವಿದೇಶದಲ್ಲಿ ಶೂಟಿಂಗ್ನಲ್ಲಿದ್ದಾರೆ. ಜೈಲ್ನಲ್ಲಿ ಹೇಗಿದ್ರು? ರೌಡಿಗಳ ಜೊತೆ ಸಂಪರ್ಕದಲ್ಲಿದ್ರು. ಜೈಲಿನ ನಿಯಮ ಪಾಲನೆ ಮಾಡಿದಾರಾ? ಇಲ್ಲ, ಉಲ್ಲಂಘಿಸಿದ್ದಾರೆ. ದರ್ಶನ್ ವಿರುದ್ಧ ಹಲವು ಕೇಸ್ಗಳಾಗಿದೆ. ಜೈಲಿನಿಂದ ಹೊರಗಡೆ ಬಂದ ನಂತರ ಹೇಗಿದ್ರು? ಸಾಕ್ಷಿದಾರನ ಜೊತೆ ಗುರುತಿಸಿಕೊಂಡಿದ್ದಾರೆ. ಇಂಥ ಹಲವು ಮಾಹಿತಿಗಳನ್ನ ಕೋರ್ಟ್ ಗಮನಕ್ಕೆ ತಂದ್ರು ಸರ್ಕಾರದ ಪರ ವಕೀಲರು. ಬಿಳಿ ಬಣ್ಣದ ಸ್ಕಾರ್ಪಿಯೋನಲ್ಲಿ ಬಂದಿದ್ರ? ರೆಡ್ ರ್ಯಾಂಗ್ಲರ್ ಮತ್ತು ಬಿಳಿ ಬಣ್ಣದ ಸ್ಕಾರ್ಪಿಯೋನಲ್ಲಿ ಕಾರ್ನಲ್ಲಿ ಬಂದು ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಮಾಡಿದ್ರಾ ಅಂತ ಜಡ್ಜ್ ಕೇಳ್ತಾರೆ. ರಾಜಕಾಲುವೆಯಿಂದ ರ್ಯಾಂಗ್ಲರ್ ಕಾರು RR ನಗರಕ್ಕೆ ಹೋಗಿದೆ. ಸಿಸಿಟಿವಿಯಲ್ಲಿ ಆ ದೃಶ್ಯ ಪತ್ತೆ ಆಗಿದೆ. 7 ಕಿಲೋಮೀಟರ್ ಕಾರು ಹೋಗಿರೋದು ಪತ್ತೆಯಾಗಿದೆ ಅಂತ ಸರ್ಕಾರದ ಪರ ವಕೀಲರು ಹೇಳ್ತಾರೆ. ರಾಜಕಾಲುವೆಯಿಂದ ಎಲ್ಲಿ ಶವವನ್ನ ಡಂಪ್ ಮಾಡಿದ್ರೋ ಅಲ್ಲಿಂದ RR ನಗರಕ್ಕೆ ಆ ಕಾರು ಹೋಗಿರೋದು ಗೊತ್ತಾಗಿದೆ. ಸಿಸಿಟಿವಿ ಫುಟೇಜ್ ಇದೆ. 7 ಕಿಲೋಮೀಟರ್ ಹೋಗಿದೆ ಕಾರು. ಒಂದೊಂದೇ ಮಾಹಿತಿ ಕೋರ್ಟಿನ ಮುಂದೆ ಇಡ್ತಾ ಇದ್ದಾರೆ.
ವಾದ ನಡೀತಾ ಇದೆ. ಸರ್ಕಾರದ ಪರ ವಕೀಲರ ವಾದ ಮುಂದುವರೆದಿದೆ.
ಇದು Asianet news network ಪ್ರಸ್ತುತಿ.